ಅಂತ್ಯ ಸಂಸ್ಕಾರ ಬ್ರಾಹ್ಮಣ ಸಂಪ್ರದಾಯದಂತೆ ನೆರವೇರುತ್ತೆ. ಬನಶಂಕರಿಯ ಚಿತಾಗಾರದಲ್ಲಿ ಅವರ ಸ್ನೇಹಿತರು, ಆಪ್ತೇಷ್ಟರು, ಬಂಧುಗಳು, ಹಿತೈಷಿಗಳು ಹಾಗೆ ನೂರಾರು ಜನ ಅಲ್ಲಿ ನೆರೆದಿರೋದನ್ನ ಗಮನಿಸಬಹುದು. ಬಹಳ ಇದು ಜೀವ ತ್ಯಜಿಸುವಂತಹ ವಯಸ್ಸು ಖಂಡಿತವಾಗ್ಲೂ ಅಲ್ಲ. ಅಪರ್ಣಾ ಅವರು ಇನ್ನೂ ಹಲವು ವರ್ಷಗಳ ಕಾಲ ನಮ್ಮ ನಡುವೆ ಇರಬೇಕಿತ್ತು, ಆ ಬಾಳಿ ಬದುಕಬೇಕಾಗಿತ್ತು, ಇನ್ನೂ ಖುಷಿ ಖುಷಿಯಾಗಿ ನೂರಾರು ಕಾರ್ಯಕ್ರಮಗಳನ್ನ ಮಾಡಬೇಕಿತ್ತು, ಕಿರುತೆರೆಯನ್ನ ಹಿರಿತೆರೆಯನ್ನ ಇನ್ನಷ್ಟು ರಂಜಿಸಬೇಕಾಗಿತ್ತು. ಅಂಥ ಅಪರ್ಣಾ ಅವರನ್ನ ಕಳ್ಕೊಂಡು ಕನ್ನಡ ಆ, ತೆರೆ, ಬೆಳ್ಳಿ ತೆರೆ ನಿಜಕ್ಕೂ ಬಡವಾಗಿದೆ.
ಸ್ವಲ್ಪ ಹುಷಾರಾಗಿ ಸರ್, ಈ ಕಡೆ
ಶ್ವಾಸಕೋಶದ ಕ್ಯಾನ್ಸರ್ನಿಂದಾಗಿ ಅಪರ್ಣಾ ಜೀವ ಬಿಡಬೇಕಾಯ್ತು. ಎರಡು ಮೂರು ವರ್ಷ ಕಾಲ ಕ್ಯಾನ್ಸರ್ನೊಂದಿಗೆ ಜಿದ್ದಿಗೆ ಬಿದ್ದರು, ಹೋರಾಡಿದ್ರು. ಆದರೂ ಕೂಡ ಕೊನೆಯಲ್ಲಿ ನಿನ್ನೆ ಅವರ ಪತಿ ಹೇಳ್ತಾ ಇದ್ದಾಗೆ, ನಾವಿಬ್ಬರೂ ಕೂಡ ಕ್ಯಾನ್ಸರ್ ಎದುರು ಸೋತ್ವಿ, ಎರಡು ವರ್ಷ ಹೋರಾಡಿ ಅಂತ ಹೇಳಿದ ಹಾಗೆ ಅಪರ್ಣಾ ದೇಹ ತ್ಯಜಿಸಿದ್ರು ಅಷ್ಟೇ. ಆದರೆ ಅಪರ್ಣಾ ಉಳಿಸಿ ಹೋದಂತಹ ಸ್ಫೂರ್ತಿ ಇದೆಯಲ್ಲ ಕನ್ನಡಿಗರ ಮನಸ್ಸಿನಲ್ಲಿ, ಕನ್ನಡ ಅಂದ್ರೆ ಎಂಥ ಸವಿಯಾದ ಭಾಷೆ, ಕನ್ನಡದ ಸ್ಫೂರ್ತಿ ಎಂಥದ್ದು, ಎಷ್ಟು ಚೆನ್ನಾಗಿ ಅದನ್ನು ಆಡಬಹುದು, ಎಷ್ಟು ಚೆನ್ನಾಗಿ ಅದನ್ನು ಜೀವಿಸಬಹುದು ಅನ್ನುವಂಥ ಒಂದು ಸ್ಫೂರ್ತಿ, ಪ್ರೇರಣೆ ಅಪರ್ಣಾ ಅವರು ಉಳಿಸಿ ಹೋಗಿರ್ತಕ್ಕಂಥದ್ದು ಇವತ್ತಿಗೂ ಕೂಡ ಕನ್ನಡಿಗರ ಮನಸ್ಸಿನಲ್ಲಿ ಯಾವತ್ತಿಗೂ ಕೂಡ ಚಿರಸ್ಥಾಯಿಯಾಗಿ ಉಳಿಯತ್ತೆ.
ನಾನು ಕೊಟ್ಟಿದ್ದೀನಿ, ಹೋಗಿ ಹೋಗಿ ಹೋಗ್ತೀರಾ?
ಅಪರ್ಣಾ ಅವರು ನಿರೂಪಣೆಯನ್ನ ಮಾಡಲಿಲ್ಲ, ಬದಲಾಗಿ ಜೀವಿಸಿದರು. ಕನ್ನಡ ಭಾಷೆಯನ್ನ ಆಡ್ಲಿಲ್ಲ, ಬದಲಾಗಿ ಭಾವಿಸಿದ್ರು, ಬದುಕಿದ್ರು. ಹಾಗಾಗಿ ಅಪರ್ಣಾ ಅವರ ಧ್ವನಿ ಕೇಳಿದಾಗ, ಅಪರ್ಣಾ ಅವರ ಭಾಷೆ ಕೇಳಿದಾಗ ನಮಗೆ ಅಷ್ಟು ಒಂದು ರೀತಿ ಮನ ಮಿಡೀತಾ ಇತ್ತು, ಸಂತೋಷ ಆಗ್ತಾ ಇತ್ತು, ಹೃದಯಕ್ಕೆ ತಟ್ಟುವಂತಿತ್ತು. ಅದು ಒಂದು ಮೆಟ್ರೋದಲ್ಲಿ ಅಪರ್ಣಾ ಅವರು ಮಾಡ್ತಾ ಇದ್ದಂಥ ಅನೌನ್ಸ್ಮೆಂಟಿಂದ ಹಿಡಿದು ಅವರು ರಂಗದ ಮೇಲೆ ಆಡ್ತಾ ಇದ್ದಂಥ ಕನ್ನಡ ಭಾಷೆ ಇರಬಹುದು, ಅಥವಾ ಸಿನಿಮಾಗಳಲ್ಲಿ ಅಥವಾ ಕಿರುತೆರೆಯಲ್ಲಿ ಆಡ್ತಾ ಇದ್ದಂಥ ಕನ್ನಡ ಭಾಷೆ ಇರಬಹುದು, ಅವರ ಉಚ್ಚಾರಣಾ ಶೈಲಿ ಇರಬಹುದು, ಅವರ ನಿರರ್ಗಳತೆ ಇರಬಹುದು, ಇದೆಲ್ಲವೂ ಕೂಡ ಮನಸ್ಸಿಗೆ ಒಂದು ಮುದವನ್ನ, ಇಂಪನ್ನ ಕೊಡ್ತಾ ಇತ್ತು.
ನಾನು ಕೊಟ್ಟಿದ್ದೀನಿ, ಹೋಗಿ ಹೋಗಿ ಹೋಗ್ತೀರಾ?
ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ವಾಣಿ ಕೌಶಿಕ್ ಅವರಿದ್ದಾರೆ, ಅಪರ್ಣಾ ಅವರ ಸ್ನೇಹಿತೆ, ಹಿರಿಯ ನಿರೂಪಕಿಯೂ ಹೌದು. ವಾಣಿ ಮೇಡಮ್ ನಮಸ್ತೆ. ವಾಣಿ ಮೇಡಮ್, ಅಪರ್ಣಾ ಅವರನ್ನ ನಾವಿವತ್ತು ಕಳ್ಕೊಂಡಿದ್ದೀವಿ ಅಂದ್ರೆ ಎಲ್ಲೋ ಒಂದ್ ಕಡೆ ನಂಬೋಕೆ ಆಗೋದಿಲ್ಲ. ಮತ್ತೆ ನಿರೂಪಕರಿಗಂತೂ ಮಾತಾಡಿದ್ರೆ ಹೀಗೆ ಆಡ್ಬೇಕಪ್ಪ ಅಂತ.
ಹೌದು
ನೀವು ಕೂಡ ಅವ್ರ ಜೊತೆ ಸಾಕಷ್ಟು ಒಡನಾಡಿದ್ದೀರಿ. ನೀವು ಕೂಡ ನಿರೂಪಣಾ ಕ್ಷೇತ್ರ ಅಂದ್ರೆ ಏನು ಅಂತ ಆಳವಾಗಿ ಅರಿತವರು, ಭಾಷೆ ಜೊತೆ ಸಾಕಷ್ಟು ಒಡನಾಡಿದವರು. ಮೇಡಮ್, ಹೇಗೆ ನೆನ್ಸ್ಕೊಳ್ತೀರಿ ಅಪರ್ಣಾ ಮೇಡಮ್ ಅವ್ರನ್ನ?
ಹೌದು. ನಿಜವಾಗ್ಲೂ ತುಂಬಾನೇ ದುಃಖದ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ತೀರಾ ಅನ್ಎಕ್ಸ್ಪೆಕ್ಟೆಡ್ ಈ ಥರ ಅಪರ್ಣಾ ಅವರು ಈ ಥರ ಕಾಯಿಲೆಯಿಂದ ಬಳಲ್ತಿದ್ದಾರೆ ಅನ್ನೋಂಥದ್ದು ಗೊತ್ತೂ ಇರಲಿಲ್ಲ. ಆಮೇಲೆ ಸಡನ್ ಆಗಿ ಒಂಥರ ಶಾಕಿಂಗ್ ನಿನ್ನೆ ವಿಷಯ ಗೊತ್ತಾದಾಗ. ಹೆಂಗೆ ರಾತ್ರಿ ಇಡೀ ನಿದ್ದೆ ಮಾಡಿಲ್ಲ, ಅಷ್ಟು ಬೇಜಾರಾಗತ್ತೆ.
ಹ್ಮ್
ಮತ್ತೆ ಏನು ಹೇಳೋದು, ನಾನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದೂರದರ್ಶನಕ್ಕೆ ಸೇರಿಕೊಂಡೆ ನಿರೂಪಕಿಯಾಗಿ, ಉದ್ಘೋಷಕಿ ಅಂತ ಹೇಳ್ತಾ ಇದ್ರು ಅವಾಗ.
ಹ್ಮ್ ಹ್ಮ್
ಸೊ ನನಗಿಂತ ಮುಂಚೆನೇ ಅಪರ್ಣಾ ಅವರು ಒಂದು ಎರಡು ಮೂರು ವರ್ಷ ಮುಂಚೆಯಿಂದನೇ ಇದ್ದರು.
ಹ್ಮ್
ಸೊ ನಾನು ಅವ್ರನ್ನ ನೋಡಿ ಅನುಕರಣೆ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಅಂದರೆ ಇಂತಿಂಥ ಟೈಮ್ಗೆ ಇಂತಿಂಥ ಇದು ಪ್ರೋಗ್ರಾಮ್ ಅಂತ ಇದೆಲ್ಲ ಬರ್ತಾ ಇತ್ತು. ಅವಾಗ ನಾವೆಲ್ಲ ಬಾಯ್ಹಟ್ ಮಾಡಿ ಹೇಳಬೇಕಾಗಿತ್ತು.
ಹ್ಮ್ ಹ್ಮ್
ಸುಮಾರು ಒಂದು ಎರಡು ಮೂರು ಪುಟಗಳಷ್ಟು ಪ್ರತಿ ಒಂದು ಪ್ರೋಗ್ರಾಮು ಬಾಯ್ಹಟ್ ಮಾಡಿ ನಾವು.
ಟೆಲಿಪ್ರಾಂಪ್ಟರ್ ಇರ್ತಾ ಇರ್ಲಿಲ್ಲ.
ಹಾಂ ಹಾಂ ಏನು ಪ್ರಾಂಪ್ಟರ್ ಅಂತ ಏನು ಇರ್ತಾ ಇರಲಿಲ್ಲ ಅವಾಗ.
ಹಾ ಹಾ
ಈವನ್ ನ್ಯೂಸು ಅಷ್ಟೇ, ಕೆಳಗೆ ತಲೆ ಬಗ್ಗಿಸಿ ಓದೋದು, ಮತ್ತೆ ತಲೆ ಎತ್ತಿ ಹೇಳೋದು, ಆ ಥರ ಇರ್ತಾ ಇತ್ತು.
ಹ್ಮ್
ಸೊ ಇದೆಲ್ಲ ಆ್ಯಂಕರ್ಸ್ ಮಾತ್ರ ನಾವು ಉದ್ಘೋಷಕರು ಪ್ರತಿ ಒಂದು ಪ್ರೋಗ್ರಾಮು ಬಾಯ್ಹಟ್ ಮಾಡಿ ಹೇಳಬೇಕಾಗ್ತಾ ಇತ್ತು. ಸೊ ನಮಗೆ ನಮಗಿಂತ ಒಂದು ಸ್ವಲ್ಪ ಸೀನಿಯರ್ ಇದ್ದರು ಅಪರ್ಣಾ ಅವರು.
ಹ್ಮ್ ಹ್ಮ್
ನಾನು ಅಂದರೆ ಅವಾಗೆಲ್ಲ ದೂರದರ್ಶನೇ ಜಾಸ್ತಿ ಇದ್ದಿದ್ದು, ಬೇರೆ ಯಾವ ಚಾನಲ್ಸು ಇಲ್ಲದೆ ಇದ್ದಿದ್ದರಿಂದ ದೂರದರ್ಶನೇ ನೋಡ್ತಾ ಇದ್ವಿ.
ನಿಜ.
ಆಮೇಲೆ ಹಾಗೆ ಅನುಕರಣೆ ಮಾಡ್ತಾ ಇದ್ದೆ ನಾನು ಒಂದು ಸ್ವಲ್ಪ.
ಹ್ಮ್ ಹ್ಮ್
ಅಪರ್ಣಾ ಅವ್ರು ಯಾವ ಥರ ಹೇಳ್ತಾರೆ ಆ ಥರ, ರಾತ್ರಿ ಎಂಟು ಮೂವತ್ತಕ್ಕೆ ರಾಷ್ಟ್ರೀಯ ಪ್ರಸಾರ ಅಂತ ಹೇಳ್ತಾ ಇದ್ರಲ್ಲ, ಅದೇನೋ ಒಂಥರ ನಮಗೆ ನಾನು ಮಾತ್ರ ಇದು ಮಾಡಬೇಕು, ನಿರೂಪಣೆ ಮಾಡಬೇಕು ಅನ್ನೋಂಥದ್ದು ಒಂದು ಆಸೆ ಇತ್ತು.
ವಂಡರ್ಫುಲ್, how sweet. ಹ್ಮ್
ಸೊ ಅದಾದಮೇಲೆ ಸುಮಾರು ಮೂರ್ನಾಲ್ಕು ಸುತ್ತು ಇಂಟರ್ವ್ಯೂ ಎಲ್ಲ ಆಯಿತು. ಆಮೇಲೆ ಸೆಲೆಕ್ಟ್ ಆಯಿತು ಉದ್ಘೋಷಕಿಯಾಗಿ.
ಹ್ಮ್
ಆಮೇಲೆ ಇವ್ರನ್ನೆಲ್ಲ ಅಪರ್ಣಾ ಅವ್ರನ್ನೆಲ್ಲ ನಾವು ಹಾಗೆ ಫಾಲೋ ಮಾಡಿಕೊಂಡು ಇದು ಮಾಡ್ತಾ ಇದ್ವಿ. ಅಂದರೆ ಅಷ್ಟು ನಿರರ್ಗಳವಾಗಿ ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು ಅಂದರೆ ಅಷ್ಟು ಚೆನ್ನಾಗಿ ಅದು ಕೇಳೋದಕ್ಕೆ ಒಂದು ಖುಷಿ ಆಗ್ತಾ ಇತ್ತು ನಮಗೆ.
ಹ್ಮ್ ಹ್ಮ್
ಆಮೇಲೆ ಅವರ ಹ್ಯಾಂಡ್ ರೈಟಿಂಗು ಅಷ್ಟೇ ಮುತ್ತು ಪೋಣಿಸ್ದಂಗೆ ಇರ್ತಾ ಇತ್ತು.
ಹ್ಮ್ ಹ್ಮ್
ಪ್ರತಿಯೊಂದು ಇರೋದು ಅಚ್ಚುಕಟ್ಟುತನ ಎದ್ದು ಕಾಣ್ತಾ ಇತ್ತು ಅವ್ರದ್ದು ಭಾಷೆ, ಅವರ ಹಿಡಿತ ಇರ್ಬೋದು, ಅಥವಾ ಅವರ ಮಾತಾಡೋ ಸಾಮರ್ಥ್ಯ ಇರ್ಬೋದು, ಅಥವಾ ಅದನ್ನು ಗ್ರಹಿಸ್ಕೊಂಡು ಒಂದು ಯಾವುದೋ ಒಂದು ಇದನ್ನು ಅದನ್ನು ಬಾಯ್ಹಟ್ ಮಾಡಿ ಹೇಳುವಂಥದ್ದು ಇರ್ಬೋದು, ಪುಟಗಟ್ಟಲೆ ಹೇಳ್ತಾ ಇದ್ರು.
ಹ್ಮ್
ಎಲ್ಲ ತುಂಬ ಚೆನ್ನಾಗಿರ್ತಾ ಇತ್ತು. ಆ್ಯಂಡ್ ನಾವು ಅದೇ ದೀಪಾವಳಿ ಪ್ರೋಗ್ರಾಮಲ್ಲಿ ಕಂಟಿನ್ಯೂಸ್ ಆಗಿ ಎಂಟು ಗಂಟೆ ನಿರೂಪಣೆ ಮಾಡಿದ್ರು ಅಂತ ಬರ್ತಾ ಇದೆಯಲ್ಲ, ಅದು ನಾವು ಎಲ್ಲ ಆ ಟೈಮಲ್ಲಿ ಒಟ್ಟಿಗೆ ಮಾಡಿದ್ವಿ. ಅದು ನವೆಂಬರ್ ಫಸ್ಟು ಇತ್ತು, ಕನ್ನಡ ರಾಜ್ಯೋತ್ಸವ.
ಓಕೆ.
ಸೊ ಮತ್ತೆ ಇದು ಇತ್ತು, ದೀಪಾವಳಿ ಇದು ಇತ್ತು ಅವತ್ತಿನ ದಿವಸ.
ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಮೆಲ್ಲರದು ಆ್ಯಂಕರ್ಸು ಒಂದು ಹಾಡಿತ್ತು.
ಓಕೆ.
ಸೊ ದೀಪದ ಬಗ್ಗೆ ಹಾಡು ಹೇಳಿದ್ವಿ, ಆಮೇಲೆ ನಿರೂಪಣೆ ಎಲ್ಲ ಮಾಡಿದ್ವಿ. ಆದರೆ ಅಪರ್ಣ ಅವರು ಬೆಳಗ್ಗೆಯಿಂದನೇ ನಿರೂಪಣೆ ಮಾಡ್ಕೊಂಡು ಬಂದಿದ್ರು. ಅವತ್ತಿನ ದಿವಸ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದಿತ್ತು, ಆಮೇಲೆ ವಿನಯ ಪ್ರಸಾದ್ ಅವ್ರದ್ದಿತ್ತು. ಸೊ ಈ ರೀತಿ ಹಲವಾರು ಕಾರ್ಯಕ್ರಮಗಳು ಬೆಳಗ್ಗೆಯಿಂದ ಸಾಯಂಕಾಲ ತನಕನೂ ಇತ್ತು. ಸೊ ಅದರಲ್ಲಿ ಹೆಚ್ಚಿನ ಸಿಂಹಪಾಲು ಪಡ್ಕೊಂಡಿದ್ದು ಅಪರ್ಣಾ ಅಂತ ಹೇಳ್ಬೋದು.
Okay okay
ತುಂಬ ಸುಂದರವಾಗಿ ಮೂಡಿ ಬಂದಂತಹ ಕಾರ್ಯಕ್ರಮ. ಆ ದಿನಗಳನ್ನು ಎಷ್ಟು ಮೆಲುಕು ಹಾಕಿದ್ರೂ ಸಾಕಾಗೋದಿಲ್ಲ ಅಂತ ಹೇಳ್ಬೋದು.
okay
ಅಷ್ಟು ಚೆನ್ನಾಗಿತ್ತು ಅವ್ರ ಜೊತೆ ಒಡನಾಟ. ಆ್ಯಂಡ್ ಅಷ್ಟೇ ಒಂಥರ ಸರಳ ಸಜ್ಜನಿಕೆ ವ್ಯಕ್ತಿತ್ವ ಅವ್ರದ್ದು.
one wonderful wonderful ವಂಡರ್ಫುಲ್. ನೀವು ನೀವು ಧನ್ಯರು ಅಂತಾನೆ ಹೇಳಬೇಕು. ಅಂಥ ಒಂದು ಒಳ್ಳೆ ಸ್ನೇಹ ಒಡನಾಟ ನಿಮಗೆ ಲಭ್ಯ ಆಯಿತು.
ಖಂಡಿತ ಖಂಡಿತ, ಹೌದು
ಧನ್ಯವಾದಗಳು ವಾಣಿ ಮೇಡಮ್, ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದ್ದಕ್ಕೆ.
ಹೌದು ನಿಜ.
ಶ್ರೀಧರ್ ನರೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಮೂಡಲಮನೆ ಧಾರಾವಾಹಿಯಲ್ಲಿ ಅಪರ್ಣಾ ಅವರ ಜೊತೆ ನಟಿಸಿದ್ರು. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಶ್ರೀಲಕ್ಷ್ಮಿ ಅವರೇ, republic Kannada ದ ಎಲ್ಲ ನೋಡುಗರಿಗೆ ನಮಸ್ಕಾರ.
<laughs>
ನಾನು doctor Shashidhara Narendra, Shridhar ಅಲ್ಲ, ಹಾ Shashidhar Shashidhar Narendra.
Okay okay sorry okay Shashidhar sir, ಈ ಈ ಒಂದು ಕನ್ನ ಕನ್ನಡಕ್ಕೆ ಎಷ್ಟು ಒಂದು ಸೊಗಸಿದೆ, ಕನ್ನಡವನ್ನು ಎಷ್ಟು ಪ್ರೀತಿಯಿಂದ ಮಾತನಾಡಬಹುದು ಅಂತ ನಾವು ತಿಳ್ಕೊಂಡಿದ್ದು ಬಹುಶಃ ನಮ್ಮ ಜನ್ರೇಷನ್ ಅವರು, ಬಹುಶಃ ಅದು ಅಪರ್ಣಾ ಅವ್ರನ್ನ ನೋಡಿ ಅಂತ.
ಹ್ಮ್ ಹ್ಮ್
ಇವತ್ತು ಅವ್ರು ಇಲ್ಲ ನಮ್ಮೊಡನೆ ಅಂತ ನಮಗೆ ಭಾವಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಖಂಡಿತ
ಏನ್ ಹೇಳೋಕ್ ಬಯಸ್ತೀರಿ?
ಹೌದು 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 ಖಂಡಿತ ನೀವು ಹೇಳಿದಂಥ ಮಾತು ಸತ್ಯ. ಕನ್ನಡದ ಮಟ್ಟಿಗೆ ಕನ್ನ ಕಸ್ತೂರಿ ಕನ್ನಡ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಒಂದು ಮಾದರಿಯಾಗಿ ಒಬ್ಬ ನಿರೂಪಕಿಯಾಗಿ ಅಪರ್ಣಾ ಮಾಡಿದ್ರು.
ಹ್ಮ್
ಇದ್ರ ಜೊತೆಗೆ ಒಂದು ಬಹು ಆಯಾಮದ ವ್ಯಕ್ತಿತ್ವ ಇದ್ದಂಥವ್ರು ಅಪರ್ಣಾ ಅವರು.
ಹ್ಮ್
ಯಾಕಂತಂದ್ರೆ ವೈಶಾಲಿ ಕಾಸರವಳ್ಳಿಯವರು ಮಾಡಿದಂತಹ ಮೂಡಲ ಮನೆಯಲ್ಲಿ ಆ ಪ್ರಮುಖ ಪಾತ್ರಗಳನ್ನ ನಾವು ನಿರ್ವಹಿಸ್ತಾ ಇದ್ವಿ.
ಹ್ಮ್
ನನ್ನ ಪತ್ನಿಯ ಪಾತ್ರದಲ್ಲಿ ಅಪರ್ಣಾ ಪಾತ್ರ ಮಾಡ್ತಾ ಇದ್ರು. ನಿಜವಾಗ್ಲೂ ನಾವು ಆ ಒಂದು ಚಿತ್ರೀಕರಣದ ಸಂದರ್ಭದಲ್ಲಿ ಅನುಭವಿಸಿದಂಥ ಏನೋ ಒಂದು ಪ್ರೀತಿ, ವಿಶ್ವಾಸ, ಆತ್ಮೀಯತೆ ಮತ್ತು ಕಲೆಯ ಪ್ರಕಾರದ ವಿವಿಧ ಹಂತಗಳನ್ನ ನಾವು ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್
ನಾನು ರಂಗಭೂಮಿಯಿಂದ ಬಂದವ ಮತ್ತು ಕಳೆದ ಒಂದು ಮೂವತ್ತೆಂಟು ವರ್ಷಗಳಿಂದ ಧಾರವಾಡ ಆಕಾಶವಾಣಿಯಲ್ಲಿ ನಾನು ಕೂಡ ಉದ್ಘೋಷಕನಾಗಿಯೇ ಕೆಲಸ ಮಾಡಿದಂಥವ.
ಹ್ಮ್
ಸೊ ಅವರು ಕೂಡ ಆಕಾಶವಾಣಿಯಲ್ಲಿ ಬೆಂಗಳೂರಲ್ಲಿ ಅದು ವಿವಿಧ ಭಾರತಿ ಆಗಿರ್ಬೋದು ಅಥವಾ ರೈನ್ಬೋ ಆಗಿರ್ಬೋದು ಅಥವಾ ನಮ್ಮ ವಿಭಾಗ ಆಗಿರ್ಬೋದು, ಅಲ್ಲೂ ಕೂಡ ಅವರು ಆರ್ ಜಿ ಆಗಿ, radio jockey ಅವರು ಕೆಲಸ ಮಾಡಿದಂಥವ್ರು.
ಹ್ಮ್
ಜೊತೆಗೆ ವಿಶ್ವ ಕನ್ನಡ ಸಮ್ಮೇಳನ ಆಗಿರ್ಬೋದು ಅಥವಾ ಸರ್ಕಾರಿ ಮತ್ತು ಖಾಸಗಿ ಇನ್ನು ಉಳಿದ ಅನೇಕ ದೊಡ್ಡ ದೊಡ್ಡ ಕಾರ್ಯಕ್ರಮಗಳ ನಿರೂಪಣೆಯನ್ನು ಕೂಡ ಹೇಳಿ.
ಶಶಿ ಶಶಿಧರ್ ಸರ್, ಅವ್ರು ಯಾವ ಥರ ವ್ಯಕ್ತಿ ಅವರು?
ಬಹಳ ಒಳ್ಳೆ ಸ್ವಭಾವ, ಬಹಳ ಒಳ್ಳೆಯ ಸ್ವಭಾವ. ಜೊತೆಗೆ ಕಲೆಯ ಬಗ್ಗೆ ಅವ್ರಿಗೆ ಅಪಾರವಾದಂತಹ ಪ್ರೀತಿ ಮತ್ತು ಆತ್ಮೀಯತೆ ಇತ್ತು.
ಹ್ಮ್ ಓಕೆ ಹ್ಮ್
ಯಾಕೆ ಹೇಳ್ತೀನಿ ಅಂತಂದ್ರೆ, ಈಗ ನಿಮಗೆ ಗೊತ್ತಿರೋ ಹಾಗೆ ಅಥವಾ ನಮ್ಮ ಪ್ರೇಕ್ಷಕರಿಗೆ ಗೊತ್ತಿರೋ ಹಾಗೆ, ಮೂಡಲಮನೆ ಉತ್ತರ ಕರ್ನಾಟಕದ ಅಪ್ಪಟ ದೇಶೀಯ ಭಾಷೆನ ಒಳಗೊಂಡಂತಹ ಸೊಗಡಿದ್ದಂಥ ಒಂದು ಇದಾಗಿತ್ತು, ಅದೊಂದು ಧಾರಾವಾಹಿಯಾಗಿತ್ತು.
ಓ ಓಕೆ
ಅದರಲ್ಲಿ ನಾವೆಲ್ಲರೂ ಧಾರವಾಡದವರೇ ಇದ್ವಿ ಹೆಚ್ಚು ಕಡಿಮೆ, ಅಥವಾ ಧಾರವಾಡ ಭಾಷೆ ನಮಗೆ ಒಂದ್ ರೀತಿ ಮಾತೃಭಾಷೆ, ಅದು ನಾವು ಬಾಲ್ಯಕಾಲದಿಂದಲೇ ಕಲಿತು ಬಂದು ಅಲ್ಲೇ ಇದ್ದಂಥವ್ರು.
ಹ್ಮ್ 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 ಹ್ಮ್
ಅಪರ್ಣಾ, ಕೆ ಎಸ್ ಎಲ್ ಸ್ವಾಮಿ, ರವಿ ಅವರು ಇವರೆಲ್ಲರೂ ಬೆಂಗಳೂರು ಕಡೆಯಿಂದ ಬಂದಂಥವ್ರು.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಅವರು ಭಾಷೆಯನ್ನ ಬಳಸಬೇಕಾದ್ರೆ ಅಲ್ಲಿ ಸ್ಕ್ರಿಪ್ಟ್ಗಳನ್ನ ಕೊಟ್ಟಾಗ ವೈಶಾಲಿ ಅವರಿಗೆ ಗೊತ್ತಿತ್ತು.
ಹ್ಮ್
ಯಾಕಂದ್ರೆ ವೈಶಾಲಿ ಅವರು ಈ ಮೊದಲನೇ ಧಾರವಾಡ ಭಾಷೆ ಮತ್ತು ಉತ್ತರ ಕರ್ನಾಟಕದ ಭಾಷೆಯನ್ನ ಅರ್ಥಕೊಂಡಂಥವ್ರು ಮತ್ತು ಮಾತಾಡ್ತಾ ಇದ್ದಂಥವ್ರು.
ಓಕೆ
ಆದ್ರೆ ಇವರೆಲ್ಲರೂ ಮಾಡ್ತಾ ಇರುವಾಗ ಆ ಭಾಷೆಯ ಸೊಗಡು ಇರ್ತದಲ್ಲ, ಆ ಭಾಷೆಗೆ ಅದರದ್ದೇ ಆದಂತಹ ಒಂದಿಷ್ಟು ಒತ್ತಕ್ಷರಗಳು ಬೇರೆ ಬೇರೆ ಇರ್ತವೆ.
ಓಕೆ ಓಕೆ
ಮತ್ತು ಅದನ್ನು ಬಳಸುವಾಗ ಅದನ್ನು ಬಳಸುವಾಗ ಅಪರ್ಣ ಬಹಳ ಅಂದ್ರೆ ಆಸಕ್ತಿ ವಹಿಸ್ತಾ ಇದ್ರು. ನಮ್ಮನ್ನು ಕೇಳ್ತಾ ಇದ್ರು ಅವರು, ಇದು ಹೇಗೆ ಶಶಿಧರ್, ಇದು ಹೇಗೆ ಮಾಡೋದು ಅಂತ ಹೇಳಿ.
ಓಕೆ
ಆಮೇಲೆ ಅದನ್ನು ಕೇಳಿ ಅದ್ರ ಜೊತೆಗೆ ಅಲ್ಲಿ ಅವರು ಕಾಸ್ಟ್ಯೂಮ್ ಕೂಡ ಅತ್ಯಂತ ವಿಶಿಷ್ಟವಾದಂತಹ ಕಾಸ್ಟ್ಯೂಮ್ ಇತ್ತು ಅದು.
ಹ್ಮ್ okay
ಅಲ್ಲಿ ಬಹಳ ಆ ಮಣ್ಣಿಗೆ ಸಂಬಂಧಪಟ್ಟಂತ, ಅಂದ್ರೆ ಧಾರವಾಡ ಉತ್ತರ ಕರ್ನಾಟಕ ಸಂಬಂಧಪಟ್ಟಂತ ಅಲ್ಲೂ ಕೂಡ ಅಷ್ಟೇ ಬಹಳ ಅದ್ಭುತವಾಗಿ ಅದನ್ನ ಅವರು ಮಾಡ್ತಾ ಇದ್ರು ಅಪರ್ಣ ಅವರು.
okay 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 right.
ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಶ್ರೀಲಕ್ಷ್ಮಿ, ಇದು ನಮಗ್ ನಂಬಕ್ ಆಗ್ತಾ ಇಲ್ಲ.
ನಿಜ ನಿಜ. ಇದೊಂದು ಇದೊಂದು ಶಶಿಧರ್ ಸರ್, ನೀವು ಹೇಳ್ದಾಗೆ ಇದೊಂದು ಅತ್ಯಂತ ಭಾವನಾತ್ಮಕ ಸನ್ನಿವೇಶ.
ನಿನ್ನೆ ನಮಗ ಸುದ್ದಿ ಗೊತ್ತಾಗಲ್ಲ. ಹ್ಮ್ ಹ್ಮ್
ಇಂಥ ಹಲವರು ನಮ್ಮ ನಡುವೆ ಹುಟ್ಟಿ ಬರ್ಲಿ ಅಂತ ಅಷ್ಟೇ ನಾವು ಆಶಿಸಬಹುದು.
ಹ್ಮ್
ಧನ್ಯವಾದಗಳು republic Kannada.
ಖಂಡಿತ.